ಈ ಕಾರಟಗಿ ನಗರದ ಶರಣಬಸವೇಶ್ವರ ಆರಾಧ್ಯ ದೈವ ಇವರದ್ದು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಜಾತ್ರಾ ಉತ್ಸವ ಇರುತ್ತದೆ. ಈ ಉತ್ಸವದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಅಂತ ತಿಳಿದು ಬಂದಿರುತ್ತದೆ. ಈ ಒಂದು ಉತ್ಸವದಲ್ಲಿ ಯಾರಾದರೂ ಕಿಡಿಗೇಡಿಗಳು ಮಿಸ್ಚೀಫ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅವ್ರ ಮೇಲೆ ಕಠಿಣವಾದ ಕಾನೂನು ಕ್ರಮ ಜರುಗಿಸಲಾಗುವುದು, ಯಾವುದೇ ಮುಲಾಜಿಲ್ಲದೆ. ಆನಂತರ ಇಂಪಾರ್ಟೆಂಟ್ ಏನಂತಂದರೆ, ರಾಯಚೂರು ಗಂಗಾವತಿ ರೋಡು ಮೇಲೆ ಈ ಉತ್ಸವ ಬರೋದ್ರಿಂದ ಟ್ರಾಫಿಕ್ಗೆ ಎಲ್ಲ ಸಾರ್ವಜನಿಕರು, ನೆರೆದಂಥ ಭಕ್ತಾದಿಗಳು ಎಲ್ಲರೂ ಸಹಕರಿಸಬೇಕು. ನಾವು ಟ್ರಾಫಿಕನ್ನು ನಿಯಂತ್ರಿಸ್ತೀವಿ. ಆದಷ್ಟು ಬೇಗ ರೋಡ್ಗೆ ಮುಕ್ತಗೊಳಿಸ್ಬೇಕು ಟ್ರಾಫಿಕ್ಕಿಗೆ. ಆನಂತರ ನಮ್ಮ ಪೊಲೀಸ್ ಇಲಾಖೆಯಿಂದ ಏನು ಉತ್ಸವಕ್ಕೆ ಏನೇನು ಬೇಕಲ್ಲ ಎಲ್ಲ ಸಿದ್ಧತೆಗಳಿಗೆ, ಆಮೇಲೆ ಏನು ಬಂದೋಬಸ್ತ್ ಬೇಕಲ್ಲ, ನಾವು ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿ ಆ ರೀತಿ ಬಂದೋಬಸ್ತಿಗೆ ವ್ಯವಸ್ಥೆ ಮಾಡ್ಕೊಂತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಓಕೆ.